ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ನಂದಗುಡಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಸೇರಿದಂತಹ ಬೆಂಗಳೂರು ಕೋಲಾರ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಪಕ್ಕದಲ್ಲಿರುವ ತಾವರೆಕೆರೆ ಗ್ರಾಮದ ಕೆನರಾ ಬ್ಯಾಂಕ್ ಎಟಿಎಂ ಕಳವಿಗೆ ವಿಫಲ ಯತ್ನ ನಡೆದಿದ್ದು, ಬಳಿಕ ಅದರ ಪಕ್ಕದಲ್ಲಿದ್ದಂತಹ ಮೊಬೈಲ್ ಅಂಗಡಿಗೆ ಕಳ್ಳರು ಕನ್ನ ಹಾಕಿದ್ದಾರೆ. ಕಳ್ಳತನದ ವೇಳೆ ಅಂಗಡಿಯಲ್ಲಿದ್ದಂತಹ ಇಪ್ಪತ್ತಕ್ಕೂ ಹೆಚ್ಚಿನ ಮೊಬೈಲ್ಗಳನ್ನು ಕಳ್ಳರು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ. ಕಳ್ಳತನ ವಿಚಾರವಾಗಿ ಹೋರಾಟಗಾರರಾದಂತಹ ಡಾಕ್ಟರ್ ಶಿವಕುಮಾರ್ ಚಕ್ರವರ್ತಿರವರು ಪ್ರತಿಕ್ರಿಯೆಯನ್ನು ನೀಡಿದ್ದು, ತಾವರೆಕೆರೆ ಗ್ರಾಮವು ದಿನದಿಂದ ದಿನಕ್ಕೆ ಸಾಕಷ್ಟು ತ್ವರಿತವಾಗಿ ಬೆಳೆಯುತ್ತಿದೆ. ಪ್ರಮುಖವಾಗಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಪರಿಣಾಮವಾಗಿ ಈ ರೀತಿಯ ಕಳ್ಳತನ ಪ್ರಕರಣಗಳು ಸಹ ಹೆಚ್ಚಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಇದನ್ನು ತಡೆಗಟ್ಟುವ ದೃಷ್ಟಿಯಿಂದ ತಾವರೆಕೆರೆಗೆ ಪೊಲೀಸ್ ಹೊರಠಾಣೆಯನ್ನು ನೀಡಬೇಕು. ಅಷ್ಟೇ ಅಲ್ಲದೆ ರಾತ್ರಿ ವೇಳೆ ಪೊಲೀಸ್ ಗಸ್ತನ್ನು ಹೆಚ್ಚಿಸಬೇಕು ಎಂದು ಇದೇ ಸಂದರ್ಭದಲ್ಲಿ ಶಿವಕುಮಾರ್ ಚಕ್ರವರ್ತಿರವರು ಪೊಲೀಸರಿಗೆ ಮನವಿಯನ್ನು ಮಾಡಿದ್ದಾರೆ.
ಏನು ಇವತ್ತು ಬೆಳಗಿನ ಬೆಳಗ್ಗೆ ನಾವು ಹೊಸಕೋಟೆ ತಾಲೂಕು ತಾವರೆಕೆರೆ ಗ್ರಾಮ Canara bank A T M ಮುಂದೆ ಜನಸಾಗರ ಏನು ಆ ಕಡೆ ಜನಸಾಗರ ಏನು ನಿಂತಿದೆಯೋ, ಇವತ್ತು ಬೆಳಗ್ಗೆ ಸುಮಾರು ನಾಲ್ಕೂವರೆ ಬ- ಮಧ್ಯದಲ್ಲಿ ಕಳವು Canara bank A T M ಕಳ್ತನ ಮಾಡೋಕೆ ಬಂದಿದ್ದಾರೆ. ಪಕ್ಕದಲ್ಲಿರೋಂಥ ಮೊಬೈಲ್ ಅಂಗಡಿ ಕಳ್ತನ ಆಗಿದೆ. ಎ ಟಿ ಎಮ್ಮನ್ನ ಪ್ರಯತ್ನ ಪಟ್ಟಿದ್ದಾರೆ. ಎ ಟಿ ಎಮ್ ಎಲ್ಲ ಬಾ ಡೋರ್ನ ತೆಗೆದು ಪ್ರಯತ್ನ ಪಟ್ಟಿದ್ದಾರೆ. ಒಳಗಡೆ ಇರೋ ಕಳುವಾಗಕ್ಕೆ ಸೆನ್ಸಾರ್ ಇರೋದ್ರಿಂದ ಅದು ಮಾಡೋಕ್ಕಾಗಲಿಲ್ಲ ಅಂತ ಪಕ್ಕದಲ್ಲಿರೋಂಥ ಮೊಬೈಲ್ ಅಂಗಡಿಯಲ್ಲಿ ಮೊಬೈಲ್ ರಿಪೇರಿಗೆ ಬಂದಿರೋಂಥ ಮೊಬೈಲ್ಸು ರಿಪೇರಿ ಆಗಿರೋಂಥವು ಮತ್ತು ಮೊಬೈಲ್ ಸಹ ಕದ್ಕೊಂಡು ಹೋಗಿದ್ದಾರೆ. ಪಕ್ಕದಲ್ಲಿರೋಂಥ ಮೆಡಿ ಇದಿದೆ, ಮೆಡಿಕಲ್ ಇದೆ. ಮೆಡಿಕಲ್ ಹತ್ರ ಕೂಡ ಟ್ರೈ ಮಾಡಿದ್ದಾರೆ. ನಮ್ಮ ತಾವರೆಕೆರೆ ಏನಾಗ್ತದೆ ಅಂದರೆ ಬೆಂಗಳೂರು ಆಗ್ತದೆ. ಯಾಕಂತಂದರೆ ಇಲ್ಲಿ ಎಲ್ಲ ಪಿ ಜಿಗಳಿದೆ, ಕಾಲೇಜ್ ಕೆಲ್ಸಕ್ಕೆ ಹೋಗೋರು, ಕಂಪ್ನಿಗೆ ಹೋಗೋರು ಮೂರು ಶಿಫ್ಟ್ ಹೋಗ್ತಿದ್ದಾರೆ. ಮೂರು ಶಿಫ್ಟ್ ಹೋಗ್ತಾ ಇದ್ರು ಕೂಡ ಸಹ, ಜನಸಂಪರ್ಕ ಇದ್ದರೂ ಸಹ ಆ, ಕಳ್ಳತನ ಮಾಡೋಂಥ ವ್ಯಕ್ತಿಗಳು ಮಾಸ್ಕ್ಗಳು ಹಾಕ್ಕೊಂಡು ಬಂದು ಇಲ್ಲಿ ರಾಬರಿಗಳಾಗ್ತದೆ ತಾಲೂಕಲ್ಲಿ, ನಮ್ಮ ತಾವರೆಕೆರೆ ವ್ಯಾಪ್ತಿನಲ್ಲಿ. ದಯವಿಟ್ಟು ನಮ್ಮ ಪೊಲೀಸ್ ಇಲಾಖೆಗೆ ಮತ್ತು ಇಲ್ಲಿನ ನಮ್ಮ ಎಸ್ ಪಿ ಸಾಹೇಬ್ರ ಗಮನ ಕೊಡೋದಾದರೆ, ನಮ್ಮ ತಾವರೆಕೆರೆ ಭಾಗದಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಕೊಡೋಂಥ ಮೊನ್ನೆ ಕೂಡ ನಾನು ಎಸ್ ಪಿ ಮೀಟಿಂಗಲ್ಲಿ ಹೇಳಿದ್ರಿ, ಸುಮಾರು ಬಾರಿ ಹೇಳ್ಕೊಂಡೇ ಬಂದಿದ್ದೀರಿ. ನಮಗೆ ಪೊಲೀಸ್ ಸ್ಟೇಷನ್ ಕೊಡಿ, ನಮಗೆ ತಾವರೆಕೆರೆ ನಮಗೆ ಇಲ್ಲಿ ಕ್ಯಾಮ್ರಾಗಳು ಒಂದು ಹಾಕ್ಕೊಡ್ರಿ. ನಗರಸಭೆ, ಯಾಕಂದ್ರೆ ನಮ್ಮ ಪಂಚಾಯತಿನಲ್ಲಿ ಹಣ ಇಟ್ಕೊಂಡು ಇಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದಾಳಿಗೆ ಒಂದಷ್ಟು ಕ್ಯಾಮ್ರಾಗಳು ಹಾಕ್ಕೊಡಿ. ಇಲ್ಲಿ ತುಂಬ ಜನ ಮಕ್ಕಳೆಲ್ಲ ಓಡಾಡ್ತಾರೆ, ಹೆಣ್ಮಕ್ಳು ಜಾಸ್ತಿ ಪಿ ಜಿಗಳಲ್ಲಿ ಇರೋದು. ಪಿ ಜಿ ಇದೆ ಇಲ್ಲಿ ಪಕ್ಕದಲ್ಲಿ, ಇದರಿಂದ ಪಕ್ಕದಲ್ಲಿ ಒಂದು ನಾಲ್ಕು ಬಿಲ್ಡಿಂಗ್ ಹೋದಲ್ಲಿ ಪಿ ಜಿ ಇದೆ. ಸಾವಿರಾರು ಮಕ್ಕಳು ಓಡಾಡ್ತಾ ಇದ್ದಾರೆ. ದಯವಿಟ್ಟು ಇವತ್ತು ಈ ಘಟನೆ ಆಗಿದ್ದು ನಾಳೆ ಮಕ್ಕಳ ಮೇಲೆ ಅತ್ಯಾಚಾರ ಇನ್ನೊಂದು ಮತ್ತೊಂದು ಇಲ್ಲಿ ಸಂಭವಿಸ್ಬೋದು. ಆವಾಗ ಯಾರೋ ಇದ್ರ ಕೊನೆ. ದಯವಿಟ್ಟು ನಮಗೆ ಸಿ ಸಿ ಕ್ಯಾಮ್ರಾಗಳನ್ನ ನಮ್ಮ ತಾವರೆಕೆರೆ ಭಾಗದಲ್ಲಿ ಅಳವಡಿಸ್ಕೊಡಿ. ಸಿ ಪೊಲೀಸ್ ಸ್ಟೇಷನ್ನ ನಮಗೆ ಪೊಲೀಸ್ ಸ್ಟೇಷನ್ ಕೊಡಿ ಅಂತ ನಾನು ಸುಮಾರು ವರ್ಷಗಳಿಂದ ಹೇಳ್ಕೊಂಡು ಬಂದಿದ್ದೇನೆ. ನಾನು ಮೀಟಿಂಗ್ಲಲ್ಲಿ ಕೂಡ ನಮ್ಮ ಪೊಲೀಸ್ ಸ್ಟೇಷನ್ನು ಕೊಡಿ ದಯವಿಟ್ಟು.
ಇನ್ನು ಕಳವು ನಡೆದಂತಹ ಜಾಗಕ್ಕೆ ಹೊಸಕೋಟೆ ಡಿವೈಎಸ್ಪಿ ಶಂಕರಗೌಡ ಅಣ್ಣಾಸಾಹೇಬ್ ಪಾಟೀಲ್ ಹಾಗೂ ನಂದಗುಡಿ ಪೊಲೀಸ್ ಇನ್ಸ್ಪೆಕ್ಟರ್ ಶಾಂತಾರಾಮ್ ಹಾಗೂ ಸಿಬ್ಬಂದಿ ವರ್ಗ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದು, ಅಲ್ಲಿನ ಸಿಸಿಟಿವಿ ದೃಶ್ಯಗಳನ್ನು ಸಹ ಸಂಗ್ರಹ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಆರೋಪಿಗಳ ಪತ್ತೆಗೆ ಬಲೆಯನ್ನು ಸಹ ಬೀಸಿದ್ದಾರೆ.
ಇನ್ನು ಬುಧವಾರವಾದ ಇಂದು ಬೆಳಗ್ಗೆ ನಾಲ್ಕು ಗಂಟೆ ಸುಮಾರಿಗೆ ಈ ರೀತಿಯ ಒಂದು ಕಳ್ಳತನ ನಡೆದಿದೆ ಎಂದು ಪೊಲೀಸರು ಅಂದಾಜಿಸಿದ್ದಾರೆ. ಈ ಒಂದು ಘಟನೆಯ ಕುರಿತು ಸಾಕಷ್ಟು ಸಾಕ್ಷಿಗಳನ್ನು ಸಂಗ್ರಹಿಸಲು ಮುಂದಾಗಿದ್ದಾರೆ.